Hello friends, welcome back. ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ಸೀರೆ ತೋರಿಸ್ತಾ ಇದ್ದೀನಿ. ಒಂದು KSIC Mysore silk ಸೀರೆ. ಇದು KSIC Mysore silk ಸೀರೆನೇನಾ ಅಂತ ಡೌಟ್ ಬರ್ತಿದೆಯಾ? ಹೌದು, ಇದು KSIC Mysore silk ಸೀರೆನೇ. ಇದು ಪೂರ್ತಿ ತೋರಿಸ್ತೀನಿ, ಆಗ ನಿಮಗೆ ಗೊತ್ತಾಗುತ್ತೆ. ಇದು ಒಂದು ವೆರೈಟಿ. ಅದು ಬಹುಶಃ ಇದು ಈಗ ಸಿಗ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಅದು ಡೀಟೇಲ್ಸ್ ನೋಡ್ತೀನಿ, ಮುಂದೆ ಗೊತ್ತಾದರೆ ವಿಡಿಯೋನೆಲ್ಲ ಹೇಳ್ತೀನಿ ಅದು. ಆಮೇಲೆ ಇನ್ನೊಂದು simple floral copper border Kanchi ಸೀರೆ ತೋರಿಸ್ತೀನಿ. ಅದು ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ತುಂಬ ಬಡ್ಜೆಟ್ ಫ್ರೆಂಡ್ಲಿ ಸೀರೆ ಅದು. ನಂಗೆ ತುಂಬ ಇಷ್ಟ ಆಯಿತು ಆ ಸೀರೆ. ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ ಅದು ನೋಡೋದು, ಯಾಕಂದರೆ ಅದು ಅಷ್ಟು ಚೆನ್ನಾಗಿದೆ. ನಾನೇ ಅದನ್ನು ಅಷ್ಟು ಇನ್ಸಿಸ್ಟ್ ಮಾಡ್ತಾಯಿದ್ದೀನಿ. ಸೊ ಅದರಲ್ಲಿ ಮೊದಲನೇ ಸೀರೆ ಇದು. ಇದು ಒಂದು variety of KSIC Mysore silk ಸೀರೆ. ಇದು ಪೂರ್ತಿ ನೋಡಿಸ್ತೀನಿ, ಯಾಕಂದರೆ ಇದು ಸೀರೆ ಪೂರ್ತಿ ನೋಡಿದ್ರೇ ಐಡಿಯಾ ಬರೋದು. ಮಾಮೂಲಿಯಾಗಾದರೆ ಸೀರೆ ಕಲರು ಮತ್ತು ಬಾರ್ಡರು, ಸೆರಗು ಅದೆಲ್ಲ ತೋರಿಸ್ತಾ ಇದ್ದೆ. ಬಟ್ ಈ ಸೀರೆನಲ್ಲಿ ಅದೆಲ್ಲ ಏನೂ ಇಲ್ಲ. ಇದಕ್ಕೆ ಅಂಚಿಲ್ಲ, ಸೆರಗಿಲ್ಲ. ಸೆರಗಿದ್ರೂ ಅಷ್ಟು ಎವಿಡೆಂಟಾಗಿಲ್ಲ ಇದರಲ್ಲಿ. ಬಟ್ ಈ ವೆರೈಟಿ ಸೀರೆ ಭಾಳ ಸೊಗಸಾಗಿದೆ ಸೀರೆ ನೋಡೋಕ್ಕೆ. ಇದನ್ನು ಡಿಜಿಟಲ್ ಪ್ರಿಂಟ್ ಸೀರೆ ಅಂತ ಕರೀತಾರೆ. Digital print KSIC Mysore silk ಸೀರೆ. ಆ್ಯಕ್ಚುಲಿ ಫ್ರೆಂಡ್ಸ್, ಇದು ಇಷ್ಟು ಹಾರ್ಡ್ ಇರಲ್ಲ, ಇದು ಇನ್ನೂ ಸಾಫ್ಟಾಗಿರುತ್ತೆ. ಬಟ್ ನಾನು ಒಂದು ಸತಿ ಉಟ್ಕೊಂಡು ಇದನ್ನು ಡ್ರೈ ವಾಶ್ ಮಾಡಿಸಿದ್ದೀನಿ. ನೋಡಿ, ಟ್ಯಾಗೇ ಹೇಳುತ್ತೆ ಡ್ರೈ ವಾಶಿಗೆ ಕೊಟ್ಟಿದ್ದೀನಿ ಅಂತ. ಆ ಡ್ರೈ ವಾಶಿಗೆ ಕೊಟ್ಟಾಗ ಏನು ಮಾಡಿದ್ದಾರೆ, ನಾನು ಲೈಟ್ ರೋಲಿಂಗ್ ಅಂತ ಹೇಳೋದು ಮರ್ತುಬಿಟ್ಟಿದ್ದೀನಿ, ಅವರು ರೆಗ್ಯುಲರ್ ರೋಲಿಂಗ್ ಮಾಡಿಬಿಟ್ಟಿದ್ದಾರೆ. ಸೊ ಇದು ಹಾರ್ಡಾಗಿ ಕಾಣ್ತಿದೆ ಇವಾಗ, ಬಟ್ ಇದು ಮೈಸೂರು ಸಿಲ್ಕ್ ಸೀರೆ ಆಗಿರೋದ್ರಿಂದ ಇದು ಸಾಫ್ಟೇ. ನೋಡಿ, ಇದು ಸೀರೆ. ಇದು ನಾನು ಹೇಳಿದ್ನಲ್ಲ, ಇದರಲ್ಲಿ ಅಂಚು ಏನೂ ಇಲ್ಲ, ಅಂಚು ಏನೂ ಇಲ್ಲ. ಇದನ್ನು ಡಿಜಿಟಲ್ ಪ್ರಿಂಟ್ ಮೈಸೂರು ಸಿಲ್ಕ್ ಸೀರೆ ಅಂತ ಹೇಳ್ತಾರೆ. ನನಗೆ ಗೊತ್ತು ನಿಮಗೆ ಇನ್ನೂ ಡೌಟ್ ಇದೆ ಇದು ಮೈಸೂರು ಸಿಲ್ಕ್ ಸೀರೆನೇನಾ ಅಂತ. ಹೌದು, ಇದು ಮೈಸೂರು ಸಿಲ್ಕ್ ಸೀರೆನೇ. ಅದಕ್ಕೆ ನಾನು ಪ್ರೂಫು ತೋರಿಸ್ಬಿಡ್ತೀನಿ, ಆಮೇಲೆ ಸೀರೆ ತೋರಿಸ್ತೀನಿ. C955E2290. ಈ ಡಿಜಿಟಲ್ ಪ್ರಿಂಟ್ ಸ್ಯಾರೀಸ್ಗೆ ಈ ಥರ ಕೋಡ್ ಕೊಟ್ಟಿದ್ದಾರೆ ಅವರು. ಇದು ಮೈಸೂರು ಸಿಲ್ಕ್ ಸೀರೆನೇ. ಒಂದು ವರ್ಷದ ಹಿಂದೆ ಮೈಸೂರು ಸಿಲ್ಕ್ ಸೀರೆ ರೆಗ್ಯುಲರ್ ಸ್ಯಾರೀಸು ಬರ್ತಾ ಇರಲಿಲ್ಲ. ಆವಾಗ ಈ ಥರ ನೋಡೋಕ್ಕೆ ಹೋಗಿದ್ದಾಗ ಈ ಸೀರೆ ಕಾಣಿಸ್ತು, ಇಷ್ಟ ಆಯಿತು, ಭಾಳ ಇಷ್ಟ ಆಯಿತು. ಇದು ಡಿಜಿಟಲ್ ಪ್ರಿಂಟ್ ಅಂತ ಹೇಳ್ತಾರಂತ ಇದಕ್ಕೆ. ತುಂಬ ಚೆನ್ನಾಗಿದೆ ಈ ಸೀರೆ. ಪೂರ್ತಿ ಓಪನ್ ಮಾಡ್ತೀನಿ ನೋಡಿ, ಈ ಸೀರೆದು ಓಪನ್ ಮಾಡಿ ತೋರಿಸ್ತೀನಿ. ಈಗ ಆಗಲೇ ಇದು ನಾನು ಉಟ್ಟಿದ್ದೀನಿ, ತುಂಬ ಸತಿ ಉಟ್ಟಿದ್ದೀನಿ.
ಸಿ ಬ್ಯೂಟಿಫುಲ್ ಆಗಿದೆ ಪ್ರಿಂಟ್ಸ್. ಒಳ್ಳೆ ಏನೋ ಕಮಲದ ಹೂವು, ಏನು ಹೇಳ್ತೀರಾ, ಲೋಟಸ್, ಕಮಲದ ಹೂವು ದೊಡ್ಡ ದೊಡ್ಡ ದಳ ಇದ್ದಂಗೆ. ಸೊ ಅದರಲ್ಲಿ ಕಲರ್ ಕಾಂಬಿನೇಷನ್ ನೋಡಿ, ಎಲಿಫೆಂಟ್ ಗ್ರೀ ಇದೆ, ಆಮೇಲೆ ಲೈಟ್ ಆರೆಂಜು, ಸ್ವಲ್ಪ ಡಾರ್ಕರ್ ಶೇಡ್ ಆರೆಂಜ್ ಬರುತ್ತೆ. ಆಮೇಲೆ ಮತ್ತು ನೋಡಿ ಅದು ಅಗೇನ್ ಎಲಿಫೆಂಟ್ ಗ್ರೀನೇ ಕಂಟಿನ್ಯೂ ಆಗುತ್ತೆ ಮಧ್ಯದಲ್ಲಿ ಫ್ರಿಲ್ಸ್ ಪಾರ್ಟ್ಗೆ, ಪಾಟ್ಲಿ ಥರ, ಕೈಂಡ್ ಆಫ್ ಪಾಟ್ಲಿ ಥರ. ಸಿ ಫ್ಲವರ್ಸ್ ಎಷ್ಟು ಚೆನ್ನಾಗಿ ಕಾಣುತ್ತೆ ಇದು ಫ್ಲವರ್ಸು. ಆಮೇಲೆ ಹಾಗೆ ಹೀಗೆ ಮುಂದೆ ಹೋಗ್ತಾ ಹೋಗ್ತಾ ನೋಡಿ ಮತ್ತೆ ಅಗೇನ್ ಆರೆಂಜ್ ಸ್ಟಾರ್ಟ್ ಆಗುತ್ತೆ. So orange and elephant grey ಇದು ವೆರಿ ಗುಡ್ ಕಾಂಬಿನೇಷನ್ ಅಂತ ಅನಿಸುತ್ತೆ ನೋಡಿದ ತಕ್ಷಣ. ಇದು ಆ್ಯಕ್ಚುಲಿ ಇದು ಈ ಸೀರೆ ತುಂಬ ದಿನದಿಂದ ತೋರಿಸ್ಬೇಕು ಅಂತಿತ್ತು ನನಗೆ, ಬಟ್ ಯಾಕೋ ಅವಕಾಶ ಆಗಲಿಲ್ಲ. ಡ್ರೈ ಕ್ಲೀನಿಗೆ ಕೊಟ್ಟಾಗ ಅಲ್ಲಿ ಸ್ವಲ್ಪ ದಿನ ಬಿಟ್ಟಿದೆ, ಸೊ ಹಾಗಾಗಿ ತೋರ್ಸೋಕ್ಕಾಗಿಲ್ಲ. ನೋಡಿ ಫ್ಲವರ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣುತ್ತೆ ಇದು, ಎಷ್ಟು ದೊಡ್ಡ ದೊಡ್ಡದಾಗಿ. ಆ್ಯಕ್ಚುಲಿ ಯಾವುದಾದ್ರೂ ಪ್ರೊಫೆಷನಲ್ ಇರೋರಿಗೆ ಭಾಳ ಚೆನ್ನಾಗಿ ಕಾಣುತ್ತೆ ಇದು. ಸೊ ಫ್ರೆಂಡ್ಸ್ ಗಮನಿಸಿದ್ರೆ ಇದ್ರಲ್ಲಿ ಸೆರಗು ಅಂತ ಏನು ಸ್ಪೆಷಲ್ ಆಗಿಲ್ಲ, ಸೀರೆ ಪೂರ್ತಿ ಹಿಂಗೆ ಕಂಟಿನ್ಯೂ ಆಗುತ್ತೆ. ಸೊ ಇದು ಈ ಡಿಜಿಟಲ್ ಪ್ರಿಂಟ್ ಸೀರೆ. ಆ್ಯಕ್ಚುಲಿ ಇದನ್ನು ಸ್ವಲ್ಪ ಸೆರಗು ಅಂತ ಪರಿಗಣಿಸಬಹುದು, ಬಟ್ ಆ ಥರ ಎವಿಡೆಂಟಾಗಿ ಸೆರಗು ಅಂತ ಏನೂ ಇಲ್ಲ. ಸೊ ಹೀಗಿದ್ದರೆ ಇದಕ್ಕೆ ಬ್ಲೌಸ್ ಯಾವುದು ಹಾಕ್ಕೊಳ್ಳೋದು, ಯಾವ್ದ್ಯಾವ್ದು ಹಾಕ್ಕೋಬೋದು ಬ್ಲೌಸು? ಲೈಟ್ ಆರೆಂಜ್ ಮ್ಯಾಚ್ ಆಗುತ್ತೆ, ಎಲಿಫೆಂಟ್ ಗ್ರೇ ಮ್ಯಾಚ್ ಆಗುತ್ತೆ, ಆಮೇಲೆ ಲೈಟ್ ಗ್ರೇನೂ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ ಅನ್ನಿಸುತ್ತೆ ನನಗೆ. ಡಾರ್ಕ್ ಆರೆಂಜ್ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಸೊ ಹೀಗಿರುವಾಗ ನಾನು ಇದಕ್ಕೆ ಯಾವ ಬ್ಲೌಸ್ ಇದೆ ಅಂತ ಫಸ್ಟ್ ಹುಡುಕಿದೆ. ಅಷ್ಟರಲ್ಲಿ ನನಗೆ ಈ ಬ್ಲೌಸ್ ಸಿಕ್ತು. ಈ ಬ್ಲೌಸ್ ನಾನು ಇಷ್ಟಕ್ಕೆ ಮುಂಚೆ ಒಂದು ಪ್ರಿಂಟೆಡ್ KSIC Mysore silk ವಿಡಿಯೋಲಿ ತೋರಿಸಿದ್ದೀನಿ ಇದನ್ನು. ಸಿ ಇದು ಎಲಿಫೆಂಟ್ ಗ್ರೇಗೆ ತುಂಬ ಹತ್ತಿರ ಇದೇ ಬ್ಲೌಸನ್ನು ನಾನು ಹಾಕ್ಕೊಂಡಿದ್ದಿದ್ದು, ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು. ಬಟ್ ಇದು ಸ್ವಲ್ಪ ಫ್ಯಾನ್ಸಿ ಫೀಲ್ ಬರುತ್ತೆ ಈ ಸೀರೆ, ಈ KSIC Mysore silk ಸೀರೆ ಫ್ಯಾನ್ಸಿ ಫೀಲ್ ಬರೋದ್ರಿಂದ ಈ ವರ್ಕ್ ಬ್ಲೌಸ್ ಅಂಥದ್ದು ಬೇಕಾಗಿಲ್ಲ. ಇನ್ನೊಂದು ಸ್ವಲ್ಪ ಫ್ಯಾನ್ಸಿಯಾಗಿರೋ ಬ್ಲೌಸ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಫ್ರೆಂಡ್ಸ್, ದಯವಿಟ್ಟು ಯಾರೂ ವೀಡಿಯೋ ಸ್ಕಿಪ್ ಮಾಡದೆ ನೋಡಿ, ಎಲ್ಲ ಇನ್ಫಾರ್ಮೇಷನ್ ಇರುತ್ತೆ ಇದರಲ್ಲಿ. ಆ್ಯಂಡ್ ಈ ಸೀರೆ ಬೆಲೆ ಇದು ನಾನು 9000 ಅಂತ ಅನಿಸುತ್ತೆ, 9000 ಕೊಟ್ಟೆ. ಹೌದು, ಯಾಕೆಂದರೆ ಸೀರೆ ರೆಗ್ಯುಲರ್ ಮೈಸೂರು ಸಿಲ್ಕ್ ಸ್ಯಾರಿ ಮೆಟೀರಿಯಲ್ಲೇ 5000. ಇವಾಗ ಪ್ಲೇನ್ ಸೀರೆ ತೊಗೊಂಡ್ರೆ 5000, 6000. ಈ ಡಿಜಿಟಲ್ ಪ್ರಿಂಟ್ ಕಾಸ್ಟ್ ಕೌಂಟ್ ಆಗುತ್ತೆ ಅದರಲ್ಲಿ. ಯಾಕಪ್ಪ ಇಷ್ಟು ಕಾಸ್ಟ್ಲಿ ಸೀರೆ ಅಂದರೆ ಡಿಜಿಟಲ್ ಪ್ರಿಂಟ್ ಅನ್ನೋದೇನು ಬಂದಿದೆ ಅದ್ರ ಕಾಸ್ಟು ಕೌಂಟ್ ಆಗೋದ್ರಿಂದ ಈ ಸೀರೆ ಸ್ವಲ್ಪ costly. But simple party wears ಕೂಡ ತುಂಬ ಡಿಗ್ನಿಫೈಡಾಗಿ ಕಾಣುತ್ತೆ ಉಟ್ಕೊಂಡ್ರೆ. ನನಗೆ ಕಂಫರ್ಟ್, ಇವತ್ತು ಟ್ರಾವೆಲ್ಗೆ ಹೋಗ್ಬೇಕಾದ್ರೆ ಟ್ರಾವೆಲಿಂಗಲ್ಲೂ ತುಂಬ ಕಂಫರ್ಟಬಲ್ ಆಗಿರುತ್ತೆ ಇದು ಈ ಸೀರೆ. ಹಾಗೆ ನಾನು ಇನ್ನೊಂದು ಸೀರೆ ತೋರಿಸ್ತೀನಿ ಅಂತ ಹೇಳಿದ್ದೆ, ಅದು ಇದು.
ಹೇಗಿದೆ ಫ್ರೆಂಡ್ಸ್? ಫ್ಲವರ್ಸ್ ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ ಇದು, ತುಂಬ ಖುಷಿಯಾಗುತ್ತೆ ಇದು ನೋಡೋಕ್ಕೆ ನನಗೆ. ಆ್ಯಂಡ್ ಕಾಪರ್ ಜರಿ ನನ್ನ ಹತ್ರ ಇರಲಿಲ್ಲ ಜಾಸ್ತಿ ಜಾಸ್ತಿ ಏನು ಇಲ್ಲೇ ಇರಲಿಲ್ಲ ಅಂದ್ಕೊಳ್ಳಿ. ಸಮ್ ಡೇಸ್ ನನಗೆ ಅಂತ ಕಾಪರ್ ಜರಿ ಲೈಕ್ ಆಗ್ತಾ ಇರಲಿಲ್ಲ. ಬಟ್ ಇವಾಗ ಇದು ನೋಡಿ, ಸೆರಗು ಏನು ಗ್ರ್ಯಾಂಡಾಗಿದೆ. ಆ್ಯಕ್ಚುಲಿ ಇದರ ಅಮೌಂಟ್ ಕೇಳಿದ್ರೆ ನಿಮ್ಗೆ ಶಾಕ್ ಆಗುತ್ತೆ, ಅಷ್ಟು ಕಡಿಮೆ ಅಮೌಂಟಿಗೆ ಇಷ್ಟು ಗ್ರ್ಯಾಂಡ್, ಅದು ಕಂಚಿ ಸೊಸೈಟಿಯಲ್ಲಿ ಸಿಕ್ಕಿದ್ದ ಅಂತ ನೀವೇ ಹೇಳ್ತೀರಾ. ಸಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಬಾರ್ಡರ್ ಅಂತೂ, ಏನು ಎಲಿಗೆಂಟ್ ಆಗಿದೆ, ಕಾಂಬಿನೇಷನ್ ಅಂತೂ ಮಸ್ತಾಗಿದೆ. ಫ್ಲವರ್ಸು ನೋಡಿ. ಆ್ಯಂಡ್ ಆಸ್ ಯೂಶ್ವಲ್ ನಾನು ಕಂಚಿ ಸೀರೆಗೆ ಕುಚ್ಚು ಕಟ್ಟಿಸೇ ಕಟ್ಟಿಸ್ತೀನಿ. ಈ ರೀಸೆಂಟ್ ಇಯರ್ಸಲ್ಲಿ ನಾನೇನಪ್ಪ ಕಲ್ತ್ಕೊಂಡಿರೋದಂದರೆ, ಯಾವುದೇ ಕಾರಣಕ್ಕೂ ಕುಚ್ಚು ಹಾಕಿಸೋವಾಗ ಮಣಿ ಇರೋ ಕುಚ್ಚು ಹಾಕಿಸ್ಬಾರ್ದು. ಯಾಕಂದರೆ ಸ್ವಲ್ಪ ದಿನ ಅಷ್ಟೇ, ಆಮೇಲೆ ಏನಾಗುತ್ತೆ, ಆ ಮಣಿ ಡಲ್ ಆಗುತ್ತೆ, ಅದು ನಾವು ಇಟ್ಕೊಳ್ಳೋಂಗೂ ಇಲ್ಲ ಬಿಡೋಂಗೂ ಇಲ್ಲ, ಆ ಥರ ಆಗುತ್ತೆ. ಅದಕ್ಕೆ ನಾನು ಇತ್ತೀಚೆಗೆ ಏನು ಹಾಕಿಸ್ತಾ ಇದ್ದೀನಿ, ಎಲ್ಲ ಕುಚ್ಚು ಯಾವುದಕ್ಕೂ ಮಣಿ ಹಾಕಿಸ್ತಾ ಇಲ್ಲ. ಆಮೇಲೆ ಒಂದು ಸತಿ ನೀವೇನಾರ ಡ್ರೈ ಕ್ಲೀನಾಗಿ ಕೊಟ್ಟುಬಿಟ್ರೆ ಅಂತೂ ಅದು ಬಣ್ಣ ಹೋಗೋದು ಅಥವಾ ಏನದು ಕುಚ್ಚು ಹಾಕಿರ್ತಾರಲ್ಲ ಅದು ಅದ್ರ ಶೇಪ್ ಕಳ್ಕೊಳ್ಳುತ್ತೆ, ಸೊ ಬೇಜಾರಾಗುತ್ತೆ. ಅದಕ್ಕೆ ನಾನು ಇವಾಗ ಡಿಸೈಡ್ ಮಾಡಿರೋದೇನೆಂದರೆ, ಯಾವುದೇ ಎಷ್ಟೇ ಕಾಸ್ಟ್ಲಿ ಸೀರೆ ಯೂಶ್ವಲಿ ಮೈಸೂರು ಸಿಲ್ಕಿಗೆ ನಾನು ಕಟ್ಸಲ್ಲ ಕುಚ್ಚು. ಅದರಲ್ಲೂ ಏನಾದರೂ ಈ ಥರ ಕಂಚಿ ಸೀರೆಗಳು, ಬೇರೆ ವೆರೈಟಿ ಸೀರೆಗಳು ಕುಚ್ಚು ಕಟ್ಟಿಸ್ಬೇಕಾದ ಸಂದರ್ಭ ಬಂದಾಗ ನಾನು ಬರೀ ಈ ಥರ ದಾರ ಇರೋವಂಥದ್ದು, ಆ ಸೀರೆನಲ್ಲೇ ದಾರ ಬಂದಿದ್ದರೆ ಬರೀ ದಾರದ್ದು ಆ ಥರ ಕಟ್ಟಿಸ್ತಾ ಇದ್ದೀನಿ. ಸೊ that ಮುಂದಕ್ಕೆ ಅದು ಹಾಳಾಗದೇ ಇರೋ ಥರ ಇದಾಗುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಫ್ಲವರ್ಸ್ ಮಾತ್ರ, ಕಾಂಬಿನೇಷನ್ ಮಾತ್ರ ಅಲ್ಟಿಮೇಟ್ ಗೊತ್ತಾ. ಇದು ಲೈಟ್ ಗ್ರೀನ್ಗೆ ಮೆಜಂತಾ ಮತ್ತು ರೆಡ್ ಮರೂನು ಫ್ಲೋರಲ್ಲು, ಮತ್ತು ಇದು ಗ್ರೀನು ಫ್ಲವರ್ ಇದೆ ಅಂದರೆ ಎಲೆ ಇರಲೇಬೇಕಲ್ಲ, ಸೊ ಗ್ರೀನಲ್ಲಿ ಸೂಪರ್ ಕಾಂಬಿನೇಷನ್ ಇದಂತೂ ಮಾತ್ರ. ಸೊ ಬೆಲೆ ಹೇಳಿದ್ರೆ ಶಾಕ್ ಆಗ್ತೀರಾ ಅಂದಲ್ಲ, ಈಗ ಹೇಳ್ತೀನಿ ನೋಡಿ ಬೆಲೆ. ಇದ್ರ ಬೆಲೆ ಬಂದು 5200 ರೂಪಾಯಿ. ಈ ಕಾಲದಲ್ಲಿ 5200 ರೂಪಾಯಲ್ಲಿ, ಅದರಲ್ಲೂ ಕಂಚಿ ಸೊಸೈಟಿನಲ್ಲಿ ಸಿಗೋದು ಅಂದರೆ ಸೀರಿಯಸ್ಲಿ it's good thing. ನನಗಿಷ್ಟ ಆಯಿತು ತುಂಬ. ಇದು ಇನ್ ಕೇಸ್ ಯಾರಿಗಾದ್ರೂ ಗಿಫ್ಟ್ ಮಾಡಬೇಕು ಅನ್ಸಿದ್ರೆ ಈ ಥರದ ಸೀರೆಗಳು ಭಾಳ ಚೆನ್ನಾಗಿರುತ್ತೆ. ಯಾಕಂದರೆ ಗ್ರ್ಯಾಂಡ್ಯೂರ್ ನೋಡಿರಿ, ಯಾವ ಫಂಕ್ಷನ್ಗೂ ಬೇಕಾದ್ರೂ ಉಟ್ಕೋಬೋದು, ಅಷ್ಟು ಗ್ರ್ಯಾಂಡ್. ಆಮೇಲೆ ಇನ್ನೊಂದು ಥಿಂಗ್ ಏನಂದರೆ ತುಂಬ ಲೈಟಾಗಿದೆ ಸೀರೆ, ಸಿಕ್ಕಾಪಟ್ಟೆ ಲೈಟಾಗಿದೆ. ಆಮೇಲೆ ನನಗಂತೂ ಅದೇ ಹೇಳಿದ್ನಲ್ಲ, ಈ ಒಂದು ಇದಕ್ಕೆ ಭಾಳ ಖುಷಿ ಆಯಿತು. ಆ್ಯಂಡ್ ಇದ್ರದ್ದು ಬ್ಲೌಸ್ ತೋರಿಸ್ತೀನಿ. ಸೊ ಇದು ಇದರ ಬ್ಲೌಸ್. ಬಣ್ಣ ಚೆನ್ನಾಗಿದೆ, ಬಣ್ಣ ಬ್ಯೂಟಿಫುಲ್ ಆಗಿದೆ. ಸೀರೆ ತೆಗೆದು ತೋರಿಸ್ತೀನಿ ರೀ, ನೋಡಿ, ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಇದರ ಮೇಲೆ ವರ್ಕ್, ಇದು ಮಿಷನ್ ವರ್ಕೇ ಇದು, ಮಿಷನ್ ವರ್ಕೇ ಇದು. ಯಾಕಂದರೆ ಹ್ಯಾಂಡ್ ವರ್ಕ್ ಮಾಡ್ಸೋಕ್ಕೆ ಸೀರೆಕ್ಕಿಂತಲೂ ಜಾಸ್ತಿ ಕಷ್ಟ ಹೋಗುತ್ತೆ ಹ್ಯಾಂಡ್ ವರ್ಕ್ ಆದರೆ, ಅದಕ್ಕೆ ಮಿಷನ್ ವರ್ಕ್ ಮಾಡಿಸಿದ್ದೀನಿ. ಸಿ ಬ್ಯೂಟಿಫುಲ್ಲಾಗಿ ಇಲ್ಲಿ ಜಾಸ್ತಿ ಹೆವಿ ವರ್ಕ್ ಕೊಟ್ಟಿದ್ದಾರೆ ಕಾಣೋ ಕಡೆ. ಆ್ಯಂಡ್ ಸ್ಕ್ವೇರ್ ನೆಕ್ ಇಟ್ಟಿದ್ದಾರೆ. ನಾನು ಸ್ಕ್ವೇರ್ ನೆಕ್ ತುಂಬ ಲೈಕ್ ಮಾಡ್ತೀನಿ, ಸ್ಕ್ವೇರ್ ನೆಕ್ ಮತ್ತು ಪಫ್ ಸ್ಲೀವ್ಸು ಭಾಳ ಲೈಕ್ ಮಾಡ್ತೀನಿ. ಸೊ ಇದು ಸ್ಕ್ವೇರ್ ನೆಕ್ ಭಾಳ ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಇದ್ರದ್ದು ಟ್ಯಾಸಲ್ಸ್ ಮಾತ್ರ ಮಜಾ ಇದೆ. ಸಿ ಏನು ಬ್ಯೂಟಿಫುಲ್ ಆಗಿದೆ ಟ್ಯಾಸಲ್ಸ್ ಅಲ್ಲ, ಸಖತ್ತಾಗಿದೆ, ಇಷ್ಟ ಆಯಿತು ನನಗೆ. ಸೊ ಸ್ಲೀವ್ಸಿಗೆ ಏನು ಮಾಡಿಸಿಲ್ಲ, ಯಾಕಂದರೆ ಸ್ಲೀವ್ಸ್ ಬಾರ್ಡರೇ ತುಂಬ ರಿಚಾಗಿ ಕಾಣಿಸ್ತಾ ಇರೋದ್ರಿಂದ ಸ್ಲೀವ್ಸಿಗೆ ಏನು ಮಾಡಬೇಕು ಅಂತ ಅನ್ನಿಸ್ಲಿಲ್ಲ ನನಗೆ. ಸೊ ಟೈಲರು ಏನೂ ಮಾಡಿಲ್ಲ. ಬಟ್ ಸೀರೆ ಬ್ಲೌಸಲ್ಲೂ ಅಷ್ಟೇ ಆಲ್ ಓವರ್ ಬ್ಯಾಕ್ ಬುಟ್ಟ ಕೊಟ್ಟಿದ್ದಾರೆ, ಸಣ್ಣ ಸಣ್ಣ ಬುಟ್ಟ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ ನಾನು ಸೀರೆ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ತಕ್ಷಣ ನೀವು ನೋಡಬಹುದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Thanks for watching my video. Please do like, share and subscribe. Bye bye.